Arunamba Creationsಗೆ ಸ್ವಾಗತ. ಈಗ ಸೆಟ್ ದೋಸೆ ಮಾಡೋಣ. ಸೆಟ್ ದೋಸೆಗೆ ಏನೇನು ಹಾಕಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ನಾನು 2 ಬಟ್ಲಾಗುವಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. 2 ಬಟ್ಲು ಹಾಕ್ತಾಯಿದ್ದೀನಿ ಇಡ್ಲಿ ರವೆ. ನೋಡಿ, ಮುಕ್ಕಾಲು ಬಟ್ಲಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಅರ್ಧ ಸ್ಪೂನಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ. ಇದು ಆಪ್ಷನ್ನು, ಹಾಕಿದ್ರೆ ಹಾಕ್ಬೋದು, ಬಿಟ್ಟು ಬಿಡ್ಬೋದು. ನಾನು ಅರ್ಧ ಸ್ಪೂನ್ ಮಾತ್ರ ಹಾಕ್ತಾಯಿದ್ದೀನಿ. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಬಿಡೋಣ. ಒಂದೆರಡು ಸರ್ತಿ ತೊಳ್ಕೊಳ್ಳಿ. ಧೂಳು ತುಂಬ ಇರುತ್ತೆ, ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳೆದಿದ್ದು ಆಗಿದೆ. ಇದಕ್ಕೆ ಹೀಗೆ ನೀರು ಹಾಕಿ ನೆನೆಸಿಟ್ಬಿಡೋಣ. ಒಂದು 8 ಗಂಟೆಗಳ ಕಾಲ ಇದನ್ನು ನೆನೆಸಿಡಬೇಕಾಗತ್ತೆ. ನಾನು ಇದರ ಮೇಲೆ ಮುಚ್ಚಿಡ್ತಾ ಇದ್ದೀನಿ. ಗಂಟೆಗಳ ಕಾಲ ನೆಂದಿದೆ. ಈಗ ಪ್ಲೇಟ್ ತೆಗಿತಿದ್ದೀನಿ. ಇದರ ನೀರನ್ನು ಬಗ್ಗಿಸ್ಕೊಂಬಿಡೋಣ. ನೀರನ್ನೆಲ್ಲ ಬಗ್ಗಿಸ್ಬೇಕು. ಬಗ್ಸಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಇದನ್ನು ರುಬ್ಕೊಳ್ಳೋಣ. ರುಬ್ಬಿದ್ದು ಆಗಿದೆ. ಇದನ್ನು ಒಂದು ಬಟ್ಲು ಬಗ್ಗಿಸ್ಕೊಳ್ಳೋಣ. ಬಗ್ಗಿಸ್ತಾ ಇದ್ದೀನಿ. ಇದನ್ನು ಕೂಡ ರುಬ್ಕೊಂಬಿಡೋಣ. ಎಲ್ಲ ರುಬ್ಬಿದ್ದಾಗಿದೆ. ಊಟಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಕಲೆ ಇಟ್ಬಿಡೋಣ. ಇದನ್ನಾಗೆ ಮುಚ್ಚಿಟ್ಬಿಟ್ಟು ಒಂದು ರಾತ್ರಿ ಬಿಡಬೇಕಾಗುತ್ತೆ. ಇದು ಬೆಳಗ್ಗೆಗೆ ದೋಸೆ ಒಯ್ಕೋಬೇಕು. ಹಾಗೆ ಮುಚ್ಚಿಡ್ತಾ ಇದ್ದೀನಿ ಇದನ್ನು.
ಚೆನ್ನಾಗಿ ಉಕ್ಕು ಬಂದಿದೆ. ಇದನ್ನು ಚೆನ್ನಾಗಿ ಕಲೆ ಇಡಬೇಕು. ಒಂದು ಬಟ್ಲಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಬೆರೆಸ್ಕೊಬೇಕು. ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ದೋಸೆ ಹೊಯ್ಯೋಣ. ಸೆಟ್ ದೋಸೆ ರೆಡಿ ಆಗ್ತಾ ಇದೆ. ದೋಸೆ ರೆಡಿಯಾಗಿದೆ. ಇದನ್ನು ಚಟ್ನಿ ಜೊತೆಯಲ್ಲಿ, ಉಪ್ಪಿನಕಾಯಿ ಜೊತೆಯಲ್ಲಿ, ಚಟ್ನಿ ಪುಡಿ ಜೊತೆಯಲ್ಲೆಲ್ಲ ತಿನ್ನಬಹುದು. ನೀವು ಮಾಡಿ ತಿಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.